ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನನಗೆ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದೀರೋ ಇನ್ನು ಮುಂದೆನೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನು ಒಳ್ಳೆ ಒಳ್ಳೆ ವೀಡಿಯೋ ಒಂದಿಗೆ ನಿಮ್ಮೊಂದಿಗೆ ಬರ್ತೀನಿ ನಾನು. ಇನ್ನು ಈ ಒಂದು ಮಿನಿವ್ಲಾಗ್ ಬಂದು ಶನಿವಾರ ಮತ್ತು ಭಾನುವಾರದ ಒಂದು ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ. ಇನ್ನು ಇವತ್ತು ಶನಿವಾರ ಆಗಿರೋದ್ರಿಂದ ನಾನು ಕೂಡ ಸ್ವಲ್ಪ ಲೇಟಾಗಿ ಎದ್ದಿದ್ದೆ, weekend ಅಂತ ಹೇಳಿಬಿಟ್ಟು. ಲೇಟಾಗಿದ್ದೆ ಅಂತ ಏನಪ್ಪ ಅಂತ ಹೇಳಿದ್ರೆ, ಏನು ಟಿಫನ್ ಮಾಡ್ಕೊಳ್ಳೋದು ಅಂತ ಗಾಬರಿ ಆಗಿರುತ್ತೆ ಲೇಟಾಗಿ ಎದ್ದಿರೋದ್ರಿಂದ. ಹಾಗಾಗಿ ಏನು ಮಾಡಿಕೊಂಡೆ, ತುಂಬಾ ಸಿಂಪಲಾಗಿ ಚಪಾತಿ ಮತ್ತು ಪೂರಿನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ ಆಯಿತು, ಚಪಾತಿ ಏನು ಪೂರಿ ಮತ್ತು ಏನು ಅಂತ ಹೇಳಿದ್ರೆ ಎರಡು ಒಂದೇ ಹಿಟ್ಟಲ್ಲಿ ಮಾಡ್ಕೊಳ್ಳೋದಲ್ಲ, ತುಂಬಾ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು. ಪೂರಿ ಏನಕ್ಕಪ್ಪ ಅಂತ ಹೇಳಿದ್ರೆ, ವೀಕೆಂಡ್ಸಲ್ಲಿ ಮಕ್ಕಳು ಮನೇಲಿರೋದ್ರಿಂದ ಪೂರಿನ ಸ್ವಲ್ಪ ಇಷ್ಟಪಟ್ಟು ತಿಂತಾರೆ. ಒಂದು ಎರಡು ಟೈಮನ್ನು ಬಿಸಿಯಾಗಿ ಮಾಡ್ಕೊಡ್ಬೋದಲ್ಲ ಅಂತ ಹೇಳ್ಬಿಟ್ಟು ಪೂರಿನ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಇನ್ನು ಲೇಟಾಗಿ ಎದ್ದಿರೋದ್ರಿಂದ ಮಕ್ಕಳಿಗೆ ಏನು ಸ್ನ್ಯಾಕ್ಸು ಬೇಗ ಆಗುತ್ತೋ ಅದನ್ನೇ ಮಾಡಿಕೊಡ್ಬೇಕಲ್ಲ, ಏನು ಮಾಡ್ಕೊಡೋಕ್ಕಾಗಿಲ್ಲ. ಹಾಗಾಗಿ ಫ್ರೂಟ್ಸ್ ಇತ್ತು, ಅದನ್ನೇ ಕಟ್ ಮಾಡಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಏನಪ್ಪ ಅಂತ ಹೇಳಿದ್ರೆ, ಹಣ್ಣುಗಳಲ್ಲೇ ಆಗದೆ ಇರೋವಂಥ ಹಣ್ಣು ಅಂತ ಹೇಳಿದ್ರೆ ಮೂಸಂಬಿ ಮತ್ತು ದಾಳಿಂಬೆ. ತಿನ್ನೋಕ್ಕಂತೂ ತುಂಬಾ ಇಷ್ಟ, ಬಟ್ ಬಿಡ್ಸೋಕ್ಕಂತೂ ನನಗೆ ತುಂಬಾ ಬೇಜಾರು. ಯಾಕಪ್ಪ ಅಂತ ಹೇಳಿದ್ರೆ, ಈ ಒಂದು ದಾಳಿಂಬೆ ಹಣ್ಣನ್ನು ಬಿಡಿಸ್ಬೇಕಾದ್ರೆ ಏನಾಗುತ್ತೆ, ಕೈಯೆಲ್ಲ ಸ್ವಲ್ಪ ಬ್ಲ್ಯಾಕ್ ಆಗುತ್ತೆ ಉಗುರೆಲ್ಲ. ಹಾಗಾಗಿ ಏನೂ ಮಾಡೋಕ್ಕಾಗೋದಿಲ್ಲ. ಹಣ್ಣು ಎಷ್ಟು ಚೆನ್ನಾಗಿರುತ್ತಲ್ಲ ಹಾಗೆ ಕೈಯು ಕೂಡ ಬ್ಲ್ಯಾಕು ಸಹಿತ ಆಗುತ್ತೆ. ಇದಕ್ಕೇನಾದ್ರು ಈ ಥರ ಬ್ಲ್ಯಾಕ್ ಆಗಬಾರ್ದು ಅಂತ ಏನಾದ್ರು ನಿಮಗೆ ಐಡಿಯಾ ಏನಾದ್ರು ಇದ್ದರೆ ಆ ಒಂದು ಐಡಿಯಾನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಏನು ಮಾಡ್ಬೋದು ಅಂತ ಹೇಳಿಬಿಟ್ಟು. ಹಣ್ಣು ಬ್ಲ್ಯಾಕ್ ಆಗೋದಿಲ್ಲ, ನನ್ನ ಕೈ ಬ್ಲ್ಯಾಕ್ ಆಗುತ್ತೆ ಅಂತ ಹೇಳಿ ತಿಳಿಸ್ದೆ. ಇನ್ನು ಅದೆಲ್ಲ ಬಿಡಿಸಿದ್ದಾದಮೇಲೆ ಇನ್ನು ಡೈಲಿ ಹೇಗೆ ಪಾತ್ರೆ ಎಲ್ಲ ತೊಳೆದಿರ್ತೀನಿ, ಅದನ್ನೆಲ್ಲ ಸ್ಟ್ಯಾಂಡಿಗೂ ಕೂಡ ಹಾಕಿ ಮುಗಿಸಿದ್ದಾದಮೇಲೆ ಇನ್ನು ಮಕ್ಕಳು ಎದ್ರು, ಅವರು ಫ್ರೆಶ್ ಅಪ್ ಆಗೋಕ್ಕೆ ಹೋದರು. ಅವ್ರು ಬರೋ ಅಷ್ಟೊತ್ತಲ್ಲಿ ಟಿಫನ್ ಮಾಡೋಣ ಅಂತ ಹೇಳಿ ಡೈಲಿ ಮಾಡ್ಕೊಳ್ಳೋ ಹಂಗೆ ಕೂಡ ಟಿಫನ್ನ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಚಪಾತಿನ ಮತ್ತು ಪೂರಿಗೆ ಎರಡಕ್ಕೂ ಒತ್ತಿ ಇಟ್ಕೊಬಿಡ್ತೀನಿ. ಒತ್ತಿಟ್ಕೊಂಡು ಒಂದೇ ಸರಿನೇ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಫಸ್ಟು ಪೂರಿ ಮಾಡ್ಕೊಳ್ಳೋಣ ಅಂತೇಳಿ ಪೂರಿಗೆ ಒತ್ಕೊಳ್ತಿದ್ದೆ. ಅದು ಲಂಚ್ ಬಾಕ್ಸಿಗೆ ಕಟ್ಟೋದು. ಇನ್ನು ಚಪಾತಿ ಇನ್ನು ಮನೆಯಲ್ಲಿ ವೆದರ್ ಸ್ವಲ್ಪ ಹೊರಗಡೆ ಕೋಲ್ಡ್ ಇರೋದ್ರಿಂದ ಬಿಸಿಯಾಗಿ ಮಾಡ್ಕೊಡ್ತೀನಿ. ಇನ್ನು ನೆನ್ನೆ ಕಟ್ಟಿದ್ದೆ ಬೋಂಡ, ಎಣ್ಣೆ ಬೋಂಡ ಮಾಡಿದ್ನಲ್ಲ ಅದರದ್ದೇ ಎಣ್ಣೆ ಇತ್ತು, ಅದನ್ನೇ ಸೋಸ್ಕೊಂಡು ಅದರಲ್ಲೇ ಪೂರಿನೂ ಸಹಿತ ಮಾಡ್ಕೊಳ್ತೀನಿ. ಎರಡೂ ಕಡೆ ಒಂದೊಂದು ಐಟಮ್ನ ಇಟ್ಕೊಂಡು ಬೇಗ ಸಹಿತ ಮಾಡಬೇಕು. ಹೆಣ್ಮಕ್ಳಿಗೆ ಬೇಗ ಎದ್ದರೆ ಬೇಗ ಕೆಲಸ ಆಗತ್ತೆ ಅಂತ ಹೇಳಿದ್ನಲ್ಲ, ಅದೇ ರೀತಿ ಎರಡೆರಡು ತಿಂಡಿ ಮಾಡಬೇಕಾದ್ರೂ ಅಷ್ಟೇ, ಎರಡೂ ಕಡೆ ಕೆಲಸ ನಡೀತಾ ಇದ್ರೇ ಮನೆಯಲ್ಲಿ ಕೂಡ ಬೇಗ ಕೆಲಸನೂ ಸಹಿತ ಆಗೋದು, ಮಕ್ಕಳು ಮತ್ತು ಹಸ್ಬೆಂಡ್ನ ಹ್ಯಾಪಿಯಾಗಿ ಕಳ್ಸೋಕ್ಕೂ ಸಹಿತ ಆಗುತ್ತೆ. ಇನ್ನು ಮಗ ಎದ್ದು ಅವನ ಪಾಡಿಗೆ ಅವನು ಅವನದೇನೋ ಪ್ರಾಕ್ಟಿಕಲ್ ಇತ್ತು ಅಂತ ಹೇಳಿ ಮಾಡ್ಕೊಳ್ತಿದ್ದ. ಇನ್ನು ನನ್ನ ಪಾಡಿಗೆ ನಾನು ಟಿಫನ್ ಕೆಲಸನ ಮಾಡ್ಕೊಳ್ತಿರ್ತೀನಿ.
ಮಕ್ಕಳು ಏನು ನನಗೆ ಡ್ರೆಸ್ ಹಾಕಿ ಕ್ರೀಮ್ ಹಾಕಿ ಅಂತ ಏನು ಏನು ಕೇಳೋದಿಲ್ಲ ಅವರು. ಅವ್ರ ಪಾಡಿಗೆ ಅವ್ರವ್ರು ರೆಡಿ ಹಾಕ್ತಾರೆ. ಇನ್ನು ಮಕ್ಕಳಿಗೆ ಮತ್ತು ಹಸ್ಬೆಂಡ್ಗೆ ಎರಡು ಇಬ್ಬರಿಗೂ ಟಿಫನ್ನ ಕೊಟ್ಬಿಟ್ಟು ಇನ್ನು ನಾನು ಕಿಚನಲ್ಲಿ ಇನ್ನೂ ಒಂದು ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ ಮಾಡೋಣ ಅಂತ ಇದ್ದೆ. ಆಗ ನನ್ನ ಸಣ್ಣ ಮಗ ಬಂದು ಎತ್ಕೋ ಎತ್ಕೋ ಅಂತ ಇದ್ದ. ಅವನು ಕೂಡ ಸ್ವಲ್ಪ ಹೊತ್ತು ಎತ್ಕೊಂಡು ಮುದ್ದಾಡಿದ್ದಾದಮೇಲೆ ಮಗನಿಗೆ ಲಂಚ್ ಬಾಕ್ಸ್ ಕಟ್ಟಬೇಕಲ್ಲ, ಹಾಗಾಗಿ ಅವನಿಗೆ ಪಲ್ಯ ನಿನ್ನೆದು ಮನೇಲಿ ತಿನ್ಕೊಂಡ್ವಿ ಬೆಳಗ್ಗೆ ಟಿಫನ್ಗೆ. ಅವನಿಗೆ ಈ ರೀತಿ ಒಂದು ಎರಡು ಹಣ್ಣಾಗಿದ್ದ ಬಾಳೆಹಣ್ಣು ಮತ್ತು ಸ್ವಲ್ಪ ಬೆಲ್ಲನ ಹಾಕಿ ಈ ಥರ ರಸಾಯನ ಥರ ಮಾಡಿ ಕಟ್ಟಿದ್ದೆ. ಅವನಿಗೆ ತುಂಬ ಇಷ್ಟ ರಸಾಯನ ಅಂದ, ಹಾಗಾಗಿ ಅವನು ಅದನ್ನೇ ಕಟ್ಟಿ ಅಂದಿದ್ದ. ಅವನಿಗೆ ಅದನ್ನೇ ಕಟ್ಟಿ ಬಾಕ್ಸ್ ಕೂಡ ರೆಡಿ ಮಾಡಿದೆ. ಇನ್ನು ಇದಾದಿದ್ದಾದಮೇಲೆ ಮಧ್ಯಾಹ್ನಕ್ಕೆ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೀಗೆ ತುಂಬಾ ಸಿಂಪಲಾಗಿ ಒಂದು ತರಕಾರಿ ಸಾಂಬಾರನ್ನ ಮಾಡ್ಕೊಂಡಿದ್ದೆ. ಇದು ತುಂಬಾ ಚೆನ್ನಾಗಿ ಸಹಿತ ಇರುತ್ತೆ. ಇದಕ್ಕೆ ಬೇಕಾದ್ರೆ ನಾವು ಕಾಯಿನ ರುಬ್ಬಿ ಸಹಿತ ಹಾಕೋಬೋದು. ನಾನಿಲ್ಲಿ ರುಬ್ಬಿ ಹಾಕ್ಕೊಳ್ಳಲ್ಲ, ತುರಿದೇ ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಸಹಿತ ಆಗಿರುತ್ತೆ. ಇನ್ನು ಮಧ್ಯಾಹ್ನದ ಅಡುಗೆ ಎಲ್ಲ ಮಾಡಿದ್ದಾಗಿದ್ದಾದಮೇಲೆ ಶನಿವಾರದ ಬ್ಲಾಗ್ ಸಹಿತ ಮುಗಿಯುತ್ತೆ. ಇನ್ನು ಭಾನುವಾರದ ಬ್ಲಾಗಿಗೆ ಬಂದರೆ ಇನ್ನು ಅಮ್ಮನ ಮನೆಗೆ ಹೋಗೋಣ ಅಂತ ಇದ್ವಿ. ಹಸ್ಬೆಂಡ್ ಡ್ರಾಪ್ ಮಾಡಿದ್ವು. ಇನ್ನು ಅಮ್ಮನ ಮನೆಗೆ ಬಂದ್ವಿ. ಅಲ್ಲಿ ಬಂದರೆ ನೋಡಿರಿ ನಮ್ಮ ನಾಯಿ ಎಷ್ಟು ಚೆನ್ನಾಗಿ ನಾವು ಹೋದರೆ ಇನ್ವೈಟ್ ಮಾಡ್ತಾ ಇದೆ. ಹಾಗಾಗಿ ನಮಗೂ ಕೂಡ ಖುಷಿ ಆಯಿತು. ಇನ್ನು ಇವತ್ತೆರಡು ದಿನದ ಬ್ಲಾಗ್ ಇದಾಗಿರುತ್ತೆ.
ಮೂಕ್ ಪ್ರಾಣಿಗಳ ಪ್ರೀತಿ ವಿಶ್ವಾಸ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ?
ಇನ್ನು ನಾಳಿನ ಬ್ಲಾಗಲ್ಲಿ ಸಿಗೋಣ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.
ಇನ್ನು ನಾಳೆ ಸಿಗೋಣ. ಧನ್ಯವಾದಗಳು.